ಎಲ್ಲರಿಗೂ ಕಥಾ ಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಚ್ಛಾ ಹಾಗೂ ಸಾರ್ಥಕ್ ಮನೆಗೆ ತಲುಪಿದಾಗ ಅದಾಗಲೇ ಅರುಂಧತಿಯವರು ಅವರಿಗಾಗಿ ಕಾಯುತ್ತಾ ಕುಳಿತಿದ್ದರು. ಅಜ್ಜಿ, ಪ್ರಸಾದ ತಗೊಳ್ಳಿ ಎಂದು ಮುಗುಳ್ನಗೆಯೊಂದಿಗೆ ಅರುಂಧತಿ ಅವರಿಗೆ ಪ್ರಸಾದವನ್ನು ನೀಡಿದಳು ಇಚ್ಛಾ. ದೇವರ ದರ್ಶನ ಚೆನ್ನಾಗಾಯ್ತಾ ಎಂದು ಕೇಳಿದವರು ಅವಳನ್ನು ಪಕ್ಕದಲ್ಲಿ ಕೂರಿಸಿ ಮಾತನಾಡುತ್ತಿರುವಾಗ ಸಾರ್ಥಕ್ ತನಗೆ ಇನ್ನು ಇಲ್ಲಿ ಕೆಲಸ ಇಲ್ಲ ಎಂಬಂತೆ ತನ್ನ ತಂದೆಯನ್ನು ಅರಸಿ ಹೋದ. ಅವನು ಹೋಗುವಾಗ ಅವನ ಮೊಣಕೈಯಲ್ಲಿರುವ ಬ್ಯಾಂಡೇಜ್ ಗಮನಿಸಿದ ರಜನಿಯವರು, ಪಾಪು ಇದೇನಾಯ್ತು ನಿನ್ನ ಕೈಗೆ ಎಂದು ಗಾಬರಿಯಿಂದ ಕೇಳಿದಾಗ ಅರುಂಧತಿ ಅವರು ಹಾಗೂ ಸುಧಾರವರು ಕೂಡ ಅವನ ಬಳಿಗೆ ಬಂದವರೇ, ಇಚ್ಛಾ ಇದೇನಾಯ್ತಮ್ಮ ನಮ್ಮ ಪಾಪುಗೆ ಎಂದು ಕೇಳಿದವರ ಬಳಿ ಬಂದವಳು, ಅದು ಅಜ್ಜಿ ಅದು ಎಂದು ಸಾರ್ಥಕನ ಕಡೆಗೆ ನೋಡಿದಾಗ ಅವನು ಹೇಳಬೇಡ ಎಂಬಂತೆ ಸನ್ನೆ ಮಾಡಿದ. ಸರಿ ಎಂದು ತಲೆಯಾಡಿಸಿದವಳು, ನಿಜ ಹೇಳಿದರೆ ಇವನ್ ನನ್ನ ಸುಮ್ಮನೆ ಬಿಡಲ್ಲ, ಇವಾಗೇನು ಸುಳ್ಳು ಹೇಳಲಿ ಎಂದು ಯೋಚಿಸಿದವಳು, ಎಸ್ ಹೀಗೆ ಹೇಳೋಣ ಎಂದು ಮನಸ್ಸಲ್ಲಿ ಅಂದುಕೊಂಡು, ಅದು ಅಜ್ಜಿ ನಾವು ದೇವಸ್ಥಾನದಿಂದ ಬರಬೇಕಾದ್ರೆ ಇವರಿಗೆ ಯಾರ್ದೋ ಕಾಲ್ ಬಂತು, ಹಾಗೆ ಕಾರ್ ನಿಲ್ಲಿಸಿ ಹೊರಗೆ ನಿಂತು ಮಾತಾಡ್ತಾ ಇದ್ರು ಎಂದು ಹೇಳುತ್ತಿರುವಾಗ ಇವಳ ಹತ್ರ ನಿಜ ಹೇಳಬೇಡ ಅಂತ ಅಂದೆ, ಆದರೆ ನನ್ನ ಮಾತನ್ನು ಕೇಳಲಿಲ್ಲ ಇವಳು, ಮತ್ತೆ ಒಬ್ಬಳೇ ಸಿಕ್ಕಾಗ ಮಾಡ್ತೀನಿ ಇವಳಿಗೆ ಎಂದು ಮನಸ್ಸಲ್ಲಿ ಅಂದುಕೊಂಡು ಹಲ್ಲು ಕಚ್ಚಿದ ಸಾರ್ಥಕ್. ಇಚ್ಛಾ ತನ್ನ ಮಾತು ಮುಂದುವರಿಸುತ್ತಾ, ಒಬ್ಬ ತಾತ ಬಿಸಿಲಲ್ಲಿ ನಡ್ಕೊಂಡು ಬರ್ತಾ ಇದ್ರು. ಅವರ ಕೈಯಲ್ಲಿ ಎರಡು ಚೀಲ ಇತ್ತು. ಅವರು ನಡ್ಕೊಂಡು ಬರೋ ರೀತಿ ನೋಡಿದ್ರೇ ಗೊತ್ತಾಯಿತು ಅವರಿಗೆ ಹುಷಾರಿಲ್ಲ ಅಂತ. ಯಾಕೆಂದರೆ ನೇರ ನಡೆಯದೆ ಅವರ ಕಾಲು ಆಚೆ ಈಚೆ ಹೋಗ್ತಾ ಇತ್ತು. ಅವರು ರಸ್ತೆ ದಾಟೋಕೆ ನೋಡ್ತಾ ಇದ್ರು ಅನಿಸುತ್ತೆ, ಆದರೆ ಲೋರಿ ಬರ್ತಾ ಇತ್ತು. ತಾತ ಅದನ್ನು ಗಮನಿಸದೆ ರಸ್ತೆ ದಾಟುವಾಗ ಇವರು ಅದನ್ನು ಗಮನಿಸಿ ತಾತನನ್ನು ಕಾಪಾಡಿದರು. ಆವಾಗ ಆದ ಗಾಯ ಇದು ಎಂದಾಗ ಸಾರ್ಥಕ್ ನಿಟ್ಟುಸಿರು ಬಿಟ್ಟ. ತನ್ನ ಅಶ್ರದ್ಧೆಯಿಂದ ಈ ರೀತಿ ಆಗಿದ್ದು ಎಂದು ಗೊತ್ತಾದರೆ ಅರುಂಧತಿಯವರು ಸರಿಯಾಗಿ ಬೈಯುವರು ಎಂದು ಇಚ್ಛಾಳಲ್ಲಿ ಸತ್ಯವನ್ನು ಹೇಳಬೇಡ ಎಂದಿದ್ದ. ಯಪ್ಪ, ಎಷ್ಟು ಚೆನ್ನಾಗಿ ಸುಳ್ಳು ಹೇಳ್ತಾಳೆ, ನಾನೇ ಒಂದು ಕ್ಷಣ ನಿಜ ಅಂತ ನಂಬಿಟ್ಟೆ, ಇವಳಿಂದ ದೂರ ಇರೋದು ಒಳ್ಳೆಯದು ಎಂದು ಸಾರ್ಥಕ್ ಅಂದುಕೊಳ್ಳುತ್ತಿರುವಾಗ ಅರುಂಧತಿಯವರು ಅವನಿಗೆ ನಟಿಕೆ ಮುರಿದು ದೃಷ್ಟಿ ತೆಗೆದು, ತುಂಬ ಒಳ್ಳೆ ಕೆಲಸ ಮಾಡಿದೆ ಪಾಪು, ಆದರೂ ನೀನು ಹುಷಾರಾಗಿರ್ಬೇಕಾಯ್ತಾ ಎಂದಾಗ ಸರಿ ಎಂದು ತಲೆಯಾಡಿಸಿದವ, ಅಜ್ಜಿ ನನ್ನ ಅಪ್ಪನ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು ಎಂದ. ನಿಮ್ಮಪ್ಪ ರೆಸ್ಟೋರೆಂಟಿಂದ ಇನ್ನೂ ಬಂದಿಲ್ಲ, ನೀನು ಹೋಗಿ ರೆಸ್ಟ್ ಮಾಡು, ಆಮೇಲೆ ಅವನು ಬಂದ ಮೇಲೆ ಮಾತಾಡುವಂತೆ. ಸರಿ ಅಜ್ಜಿ ಎಂದ ಸಾರ್ಥಕ್ ತನ್ನ ಕೋಣೆಗೆ ಹೊರಟರೆ, ಪುಟ್ಟ ನೀನು ಹೋಗಿ ಫ್ರೆಶ್ ಆಗಿ ಬಾ ಎಂದು ಸುಧಾರವರು ಇಚ್ಛಾಳ ಬಳಿ ಹೇಳಿದಾಗ, ಅದು ಅತ್ತೆ, ಫ್ರೆಶ್ ಆದಮೇಲೆ ಚೇಂಜ್ ಮಾಡಲು ಸೀರೆ ಬಿಟ್ಟು ಬೇರೆ ಬಟ್ಟೆ ಇಲ್ಲ, ನನಗೆ ಮನೆಯಲ್ಲಿ ಸೀರೆ ಕಂಫರ್ಟೇಬಲ್ ಆಗ್ತಿಲ್ಲ, ಸಾರಿ ಎಂದು ತಲೆ ತಗ್ಗಿಸಿದಾಗ ಅವಳ ಬಳಿ ಬಂದ ಸುಧಾರವರು ಅವಳ ಎರಡು ಕೆನ್ನೆಗಳನ್ನು ಹಿಡಿದು, ನನಗೆ ವೃದ್ಧಿ ಬೇರೆ ಅಲ್ಲ, ನೀನು ಬೇರೆ ಅಲ್ಲ. ಇಲ್ಲಿ ಮನೆ ಸೊಸೆ ಸೀರೆನೇ ಉಡಬೇಕು ಅಂತ ನಿಯಮವೇನಿಲ್ಲ ಪುಟ್ಟ. ನಾವು ಸೀರೆ ಉಡ್ತೀವಿ ಅಷ್ಟೇ. ನೀನು ನಿನಗೆ ಇಷ್ಟ ಇರೋ ಬಟ್ಟೆಯನ್ನೇ ಹಾಕೋ. ಇವತ್ತೊಂದಿನ ವೃದ್ಧಿಯ ಬಟ್ಟೆಯನ್ನು ಹಾಕು ಆಯಿತಾ ಎಂದಾಗ ಅವಳ ಮುಖ ಅರಳಿತು. ತುಂಬ thanks ಅತ್ತೆ ಎಂದವಳು ಅವರನ್ನು ತಬ್ಬಿಕೊಂಡು ಅವರ ಕೆನ್ನೆಗೆ ಮುತ್ತಿಟ್ಟು ವೃದ್ಧಿಯ ಕೋಣೆಗೆ ಹೋದರೆ ಅವಳು ಪುಟ್ಟ ಮಗುವಿನಂತೆ ಕಂಡಳು ಅವರ ಕಣ್ಣಿಗೆ. ವೃದ್ಧಿ ಯಾವುದೋ ಗಾಢವಾದ ಯೋಚನೆಯಲ್ಲಿ ಮುಳುಗಿದ್ದಳು. ಅರೆ ಅಣ್ಣ, ನೀನ್ಯಾವಾಗ ಬಂದೆ ಎಂದು ಇಚ್ಛ ಹೇಳಿದಾಗ ವೃದ್ಧಿ ತನ್ನ ಯೋಚನೆಯಿಂದ ಹೊರಬಂದು ತಟ್ಟನೆ ಎದ್ದು ನಿಂತಳು. ಸುತ್ತಲೂ ನೋಡಿದಾಗ ಅಲ್ಲೆಲ್ಲೂ ಇಶಾನ್ ಇರಲಿಲ್ಲ. ಇಚ್ಛಾಳ ಕಡೆಗೆ ನೋಡಿದಾಗ ಅವಳು ಬಾಯಿಗೆ ಕೈ ಅಡ್ಡ ಇಟ್ಟುಕೊಂಡು ಜೋರಾಗಿ ನಗುತ್ತಿದ್ದಳು. ಇಚ್ಛಾ ಎಂದು ಅವಳ ಬೆನ್ನಿಗೆ ಗುದ್ದಿದಳು ವೃದ್ಧಿ. ವೃದ್ಧಿ, ನಂಗೆ ನಿನ್ನ ಡ್ರೆಸ್ ಕೊಡೆ, ಈ ಸೀರೆಯಲ್ಲಿ ನನ್ನಿಂದ ಆಗ್ತಿಲ್ಲ ಎಂದು ಸುಸ್ತಾದವಳಂತೆ ನುಡಿದಾಗ, ನೀನು ಸೀರೆಯಲ್ಲಿ ಸೂಪರಾಗಿ ಕಾಣ್ತಿದ್ಯಾ, ಅದು ಸರಿ, ಹೇಗಿತ್ತು ನಿನ್ನ ಫಸ್ಟ್ ನೈಟ್ ಎಂದು ವೃದ್ಧಿ ಕಣ್ಣು ಹೊಡೆದಾಗ, ಹಿಂದಿನ ದಿನ ರಾತ್ರಿ ಅವಳು ಮಾತನಾಡುತ್ತಿರುವಾಗ ನಿದ್ದೆ ಮಾಡಿದವನ ನೆನಪು ಬಂದರು ಅದನ್ನು ತೋರಗೊಡದೆ ಸುಮ್ಮನೆ ಮುಗುಳ್ನಕ್ಕು ಪ್ಲೀಸ್ ಡ್ರೆಸ್ ಕೊಡು ಎಂದು ವಿನಂತಿಸಿದಾಗ, ಸರಿ ಸರಿ, ನಿನಗೆ ಬೇಕಾಗಿದ್ದನ್ನು ನೀನೇ ತಗೋ ಎಂದು ಅವಳ ಕಬೋರ್ಡ್ ತೆರೆದು ತೋರಿಸಿದಳು. ಪಿಂಕ್ ಬಣ್ಣದ ಟೀ ಶರ್ಟ್ ಹಾಗೂ ಬಿಳಿ ಬಣ್ಣದ ಪ್ಲಾಜೋ ಪ್ಯಾಂಟನ್ನು ತೆಗೆದುಕೊಂಡು ನನಗಿದು ಸಾಕು ಎಂದು ಹೇಳಿ ತನ್ನ ಕೋಣೆಗೆ ಹೊರಟಳು. ಸಾರ್ಥಕ್ ಮಂಚದಲ್ಲಿ ಕುಳಿತುಕೊಂಡು ಏನನ್ನೋ ಯೋಚಿಸುತ್ತಿದ್ದ. ಇಚ್ಛಾ ಅವನನ್ನು ಕಂಡು ಕಾಣದಂತೆ ಫ್ರೆಶ್ ಆಗಲು ಬಾತ್ರೂಮ್ ಹೊಕ್ಕಳು. ಅವಳು ಕೋಣೆಗೆ ಬಂದಾಗಲೇ ಅವಳನ್ನು ಏನೋ ಕೇಳಬೇಕು ಎನ್ನುವಷ್ಟರಲ್ಲಿ ಅವಳು ಬಾತ್ರೂಮ್ ಹೊಕ್ಕಿದ್ದಳು. ಅವಳು ಬರುವುದನ್ನೇ ಕಾಯುತ್ತಿದ್ದನವ. 15 ನಿಮಿಷಗಳ ಬಳಿಕ ಬಂದವಳನ್ನು ಕಂಡು ಅವನಿಗೆ ಅಚ್ಚರಿಯಾಯಿತು. ಮದುವೆ ದಿನದಿಂದ ಈ ಕ್ಷಣದವರೆಗೆ ಅವಳನ್ನು ಸೀರೆಯಲ್ಲಿ ನೋಡಿದ್ದ. ಆದರೆ ಈಗ ಪಿಂಕ್ ಬಣ್ಣದ ಟೀ ಶರ್ಟ್ ಹಾಗೂ ಬಿಳಿ ಬಣ್ಣದ ಪ್ಲಾಜೋ ಪ್ಯಾಂಟ್ ಧರಿಸಿದವಳು ಅವನ ಕಣ್ಣಿಗೆ ಪುಟ್ಟ ಹುಡುಗಿಯಂತೆ ಕಂಡಳು. ಹಲೋ ಮಿಸ್ಟರ್, ಯಾಕೆ ಹಾಗೆ ನೋಡ್ತಿದ್ದೀರಾ ಎಂದವಳು ಕೇಳಿದಾಗ ಎಚ್ಚೆತ್ತವನು, ನಿನ್ನ ಜೊತೆ ಮಾತಾಡಬೇಕು. ಅಲ್ಲ, ಸತ್ಯದ ಮೇಲೆ ಹೊಡೆದ ಹಾಗೆ ಎಷ್ಟು ಚೆನ್ನಾಗಿ ಸುಳ್ಳು ಹೇಳಿದೆ ನೀನು, ಸುಳ್ಳು ಹೇಳಿ ಒಳ್ಳೆ ಅಭ್ಯಾಸ ಆಗಿರಬೇಕು ಅಲ್ವಾ ಎಂದು ವ್ಯಂಗ್ಯವಾಡಿದ. ಹಲೋ ಹೋಲ್ಡ್ ಆನ್, ನಾನು ನಿಮಗೋಸ್ಕರ ಅಷ್ಟೇ ಸುಳ್ಳು ಹೇಳಿದ್ದು, ನನಗೋಸ್ಕರ ಅಲ್ಲ, ಅದು ನೆನಪಿರಲಿ. ಆಮೇಲೆ ನಾನು ಪೂರ್ತಿ ಸುಳ್ಳು ಹೇಳಿಲ್ಲ. ದೇವಸ್ಥಾನದಿಂದ ಬರುವಾಗ ನಿಮಗೆ ಕಾಲ್ ಬಂದದ್ದು, ನೀವು ಕಾರಿನಿಂದ ದೂರ ನಿಂತು ಮಾತನಾಡಿದ್ದು ನಿಜ. ಹಾಗೆ ರಸ್ತೆಯ ಮಧ್ಯದಲ್ಲಿ ನೀವಿದ್ದದ್ದು ನಿಜ. ಆ ವಿಷಯ ಮನೆಯಲ್ಲಿ ಗೊತ್ತಾದರೆ ನಿಮಗೆ ಸರಿಯಾಗಿ ಸಹಸ್ರನಾಮಾರ್ಚನೆ ಮಾಡ್ತಾರೆ, ಆಮೇಲೆ ಮನೆಯವರು ಗಾಬರಿ ಆಗ್ತಾರೆ. ಅದಕ್ಕೆ ನಿಮ್ಮ ಬದಲು ಯಾವುದೋ ಅಪರಿಚಿತ ತಾತನ ಹೆಸರು ಹೇಳಿದೆ. ನಿಮ್ಮನ್ನು ಕಾಪಾಡಿದ್ದು ನಾನು, ನನ್ನ ಬದಲು ನಿಮ್ಮ ಕ್ಯಾರೆಕ್ಟರ್ ಆ್ಯಡ್ ಮಾಡಿದೆ ಅಷ್ಟೇ ಎಂದಳು. ಕ್ಯಾರೆಕ್ಟರ್ ಆ್ಯಡ್ ಮಾಡೋಕೆ ನೀನು ಯಾರು, ದೊಡ್ಡ ಡೈರೆಕ್ಟ್ರಾ? ಜಾಸ್ತಿ ಮಾತಾಡಬೇಡಿ, ನಿಮಗೆ ಅಭ್ಯಾಸ ಇಲ್ಲ ಅಲ್ವಾ, ಬಾಯಿ ನೋವುತ್ತೆ ಎಂದು ನಕ್ಕು ಅಲ್ಲಿಂದ ಹೊರಟಳು ಇಚ್ಛ. ಸಾರ್ಥಕ್ ಕೋಪದಿಂದ ಹಲ್ಲು ಕಡಿದ. ಬಾಯಿ ತೆರೆದರೆ ವಟ ವಟ ಅಂತ ಮಾತಾಡ್ತಾನೆ ಇರ್ತಾಳೆ. ಕಟ್ಟುಕತೆ ಹೇಳೋಕೆ ಇವರಿಗೆ ಸರಿಸಾಟಿ ಯಾರೂ ಇಲ್ಲ.
ಇವಳು ನನ್ನನ್ನು ಕಾಪಾಡಿದ್ದು ಇದೇ ಥರ ಕಟ್ಟುಕತೆ ಇರಬಹುದಾ? ಯಾವುದಕ್ಕೂ ಅಪ್ಪನನ್ನು ಒಂದು ಮಾತು ಕೇಳಬೇಕು ಎಂದು ಮನಸ್ಸಲ್ಲಿ ಅಂದುಕೊಂಡ. ರಾತ್ರಿ ಶಿವಕುಮಾರ್ರವರು ಮನೆಗೆ ಬಂದ ಮೇಲೆ ಎಲ್ಲರೂ ಊಟ ಮಾಡಿದ ಬಳಿಕ ಅವರ ಕೋಣೆಗೆ ಹೋದವನು, ಅಪ್ಪ ಎಂದಾಗ, ಪಾಪು ಏನು ಇಷ್ಟೊತ್ತಲ್ಲಿ? ಅದು ಅಪ್ಪ, ನನ್ನ ಅವತ್ತು ಆಕ್ಸಿಡೆಂಟ್ ಆದಾಗ ಆಸ್ಪತ್ರೆಗೆ ಸೇರಿಸಿದ್ಯಾರು? ಇವಾಗ ಯಾಕೆ ಅದರ ಬಗ್ಗೆ ಕೇಳ್ತಾ ಇದೆಯಾ? ಯಾಕೋ ಅವರಿಗೆ thanks ಹೇಳಬೇಕು ಅನ್ನಿಸ್ತು, ಅದಕ್ಕೆ. ಹಾಗಾದರೆ ನಿನ್ನ ಹೆಂಡತಿಗೆ ಹೋಗಿ thanks ಹೇಳು. ಅಂದರೆ ನಿನ್ನ ಹೆಂಡತಿ ಮತ್ತು ಅವಳ ಅಣ್ಣ ನಿನ್ನನ್ನು ಹಾಸ್ಪಿಟಲ್ಗೆ ಸೇರಿಸಿದ್ದು. ನಿಜಾನಾ? ಹೌದು. ಅಂದಹಾಗೆ ನಿನ್ನ ಹತ್ರ ಒಂದು ಮಾತು ಕೇಳಬೇಕು, ನಿಜ ಹೇಳ್ತೀಯಾ ಪಾಪು? ಕೇಳಿಪ್ಪ ಎಂದವ ಅವರ ತೊಡೆಯ ಮೇಲೆ ತಲೆ ಇಟ್ಟಾಗ ಶಿವಕುಮಾರ್ರವರು ಅವನ ತಲೆ ಸವರುತ್ತಾ, ನಿನಗೆ ಇಚ್ಛಾ ಇಷ್ಟ ಆಗಿದ್ದಾಳಲ್ವಾ ಎಂದಾಗ ಸ್ವಲ್ಪ ಹೊತ್ತು ಮೌನವಾಗಿದ್ದವ ಮತ್ತೆ ಮಾತನಾಡಲು ಶುರು ಮಾಡಿದ. ಅಪ್ಪ, ಮದುವೆ ಬಗ್ಗೆ ನನಗೆ ಯೋಚನೆಯೇ ಇರಲಿಲ್ಲ. ಆದರೂ ನಿಮಗೆಲ್ಲರಿಗೂ ಇಷ್ಟ ಆಗೋ ಹುಡುಗಿಯನ್ನು ಮದುವೆ ಆಗಬೇಕು ಅಂದ್ಕೊಂಡೆ. ಹಾಗೆ ಮದುವೆ ಆದೆ ಕೂಡ. ಇಚ್ಛಾ ನನ್ನ ಹೆಂಡತಿ ಆದರೂ ನನ್ನ ಮನಸ್ಸಲ್ಲಿ ಈಗ ಅವಳ ಬಗ್ಗೆ ಯಾವುದೇ ಭಾವನೆಗಳಿಲ್ಲ. ಆದರೂ ನಂತರನೇ ಕಂಡೀಷನ್ ಹಾಕಿ ಮದುವೆ ಆದವಳ ಬಗ್ಗೆ ನನಗೂ ಆಶ್ಚರ್ಯ ಅನಿಸಿದೆ. ನನಗೆ ಅವಳನ್ನು ಅರ್ಥ ಮಾಡ್ಕೋಬೇಕಂದ್ರೆ ಸ್ವಲ್ಪ ಸಮಯ ಬೇಕು ಎಂದು ಯಾವುದೇ ಮುಚ್ಚುಮರೆ ಇಲ್ಲದೆ ನಿಜವನ್ನೇ ನುಡಿದ. ಪಾಪು, ತುಂಬ ಒಳ್ಳೆ ಹುಡುಗಿ ಕಣೋ ಅವಳು, ಮಗುವಿನಂಥ ಮನಸ್ಸು, ಯಾವುದೇ ಕಲ್ಮಶಗಳಿಲ್ಲದ ಹುಡುಗಿ. ದಯವಿಟ್ಟು ಅವಳು ಕಣ್ಣೀರು ಹಾಕೋ ಪರಿಸ್ಥಿತಿ ತರಬೇಡ. ನೀವಿಬ್ಬರು ಅನ್ಯೋನ್ಯತೆಯಿಂದ ಬಾಳಬೇಕು, ನಿಮ್ಮಿಬ್ಬರ ಮಕ್ಕಳನ್ನು ಆಟ ಆಡಿಸಬೇಕು, ಹೀಗೆ ಹಲವಾರು ಆಸೆ ಇದೆ ಕಣೋ. ನನ್ನ ಆಸೆನ ನೆರವೇರಿಸ್ತೀಯಾ ಎಂದು ವಿನಂತಿಸಿದಾಗ, ಅಪ್ಪ, ನನ್ನಿಂದ ಅವಳಿಗೆ ಯಾವತ್ತೂ ನೋವಾಗೋಲ್ಲ. ಆದರೆ ಅವಳ ಮೇಲೆ ಪ್ರೀತಿ ಹುಟ್ಟೋ ತನಕ ನಿಮ್ಮ ಮೊಮ್ಮಕ್ಕಳ ಬಗ್ಗೆ ಇರೋ ಆಸೆ ಕನಸಿಗೆ ರೆಕ್ಕೆ ಕಟ್ಟಬೇಡಿ. ನನಗೆ ಯಾವಾಗ ಅವಳ ಮೇಲೆ ಪ್ರೀತಿ ಹುಟ್ಟುತ್ತೋ ಅದರ ಬಳಿಕವೇ ಮಗು ಬಗ್ಗೆ ಯೋಚಿಸ್ತೀನಿ. ಅಷ್ಟೇ ಅಲ್ಲ, ಅವಳಿನ್ನೂ ಚಿಕ್ಕ ಹುಡುಗಿ, ಈಗ ಓದೋ ವಯಸ್ಸು. ಮೊದಲು ಅವಳ ಓದು ಮುಗೀಲಿ, ಬಳಿಕ ಅವಳ ಕನಸು ಏನು ಅಂತ ತಿಳ್ಕೋಬೇಕು. ಅದಕ್ಕೆ ಬೆಂಬಲವಾಗಿ ನಿಲ್ಲಬೇಕು ನಾನು. ಬಳಿಕ ನಮ್ಮ ಸಂಸಾರದ ಬಗ್ಗೆ ಯೋಚನೆ ಮಾಡ್ತೀನಿ ಎಂದವನು ಎದ್ದು ನಿಂತರೆ ಅವನ ಕಣ್ಣುಗಳನ್ನು ನೋಡಿದವರು ಪ್ರೀತಿ ಇಲ್ಲ ಎಂದು ಹೇಳಿದವನು ಅವಳ ಮೇಲಿಟ್ಟಿರುವ ಕಾಳಜಿಯನ್ನು ನೋಡಿ ಏನು ಹೇಳಬೇಕೆಂದು ತಿಳಿಯದೆ ಸುಮ್ಮನಾದರು. ಅವನ ಬಗ್ಗೆ ಗೌರವ ಮೂಡಿತು ಅವರ ಮನದಲ್ಲಿ. ನಾಳೆ ನೀನು ಇಚ್ಛಾ ಜೊತೆ ಅವಳ ತವರು ಮನೆಗೆ ಹೋಗು ಎಂದು ಶಿವಕುಮಾರ್ ಅವರು ಹೇಳಿದರೆ ಮರು ಮಾತನಾಡದೆ ಸರಿ ಎಂದವನು ತನ್ನ ಕೋಣೆಗೆ ಹೊರಟ. ಸಾರ್ಥಕ್ ತನ್ನ ಕೋಣೆಗೆ ಹೋಗಿ ನೋಡಿದಾಗ ಇಚ್ಛಾ ಅವನ ಮಂಚದಲ್ಲಿ ಸುಖ ನಿದ್ರೆಗೆ ಜಾರಿದ್ದಳು. ಅವಳನ್ನು ಅವನ ಮಂಚದಲ್ಲಿ ಕಂಡು ಕೋಪ ಬಂದು ಅವಳನ್ನು ಎಬ್ಬಿಸಬೇಕೆಂದು ಹೋದವನು ಯಾಕೋ ಮಗುವಿನಂತೆ ಮುದ್ದಾಗಿ ಮಲಗಿದ್ದವಳನ್ನು ಕಂಡು ಎಬ್ಬಿಸಲು ಮನಸ್ಸಾಗಲಿಲ್ಲ. ತನ್ನನ್ನು ಕಾಪಾಡಿದ ಎಂಬ ಕೃತಜ್ಞತೆಗೋ ಅಥವಾ ಅವಳ ಮೇಲಿನ ಕಾಳಜಿಯಿಂದಲೋ ಏನೋ ಅವಳನ್ನು ಎಬ್ಬಿಸದೆ ಅವನ ಸೋಫಾದಲ್ಲಿ ಮಲಗಿದ. ಯಾಕೋ ನಿದ್ದೆ ಬಾರದೆ ಎದ್ದು ಕುಳಿತಾಗ ಮಂದ ಬೆಳಕಿನಲ್ಲಿ ಮಲಗಿದವಳನ್ನು ಎವೆಯಿಕ್ಕದೆ ನೋಡುತ್ತಲೇ, ಮುದ್ದು ಗೊಂಬೆ ಥರ ಇದೆಯಾ ನೀನು? ನನ್ನ ಹೆಂಡತಿಯಾದದ್ದು ಕನಸಂತೆ ಭಾಸವಾಗ್ತಿದೆ ನನಗೆ. ನಮ್ಮಿಬ್ಬರ ನಡುವೆ 7 ವಯಸ್ಸಿನ ಅಂತರವಿದೆ. ನೀನಿನ್ನೂ ಮಗು ಎಂದವ ತನ್ನಲ್ಲೇ ನಕ್ಕ. ಆದರೂ ಮಾತು ಜಾಸ್ತಿ ನಿನಗೆ, ಬಾಯಿ ಬಡ್ಕಿ. ಅದು ಹೇಗೆ ಆವಾಗ ನನಗೆ ಎದುರು ಮಾತಾಡಿದೆ? ನನ್ನ ಜೊತೆ ಮಾತಾಡೋಕೆ ಎಲ್ಲರೂ ಹಿಂದೆ ಮುಂದೆ ನೋಡ್ತಾರೆ, ಆದರೆ ನೀನು ಯಾವುದೇ ಭಯವಿಲ್ಲದೆ ನನ್ನ ಜೊತೆ ನೇರ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡಿದೆ. ಅಪ್ಪ ಹೇಳಿದ ನಿಜ, ನಿನ್ನ ಮನಸ್ಸಲ್ಲಿ ಯಾವುದೇ ಕಲ್ಮಶ ಇಲ್ಲ, ಆದರೆ ಕೊಬ್ಬು ಜಾಸ್ತಿ ಇದೆ. ನಿನ್ನ ಮುಂದೆ ನಾನು ಗಂಭೀರವಾಗೇ ಇರ್ತೀನಿ ನೋಡು. ನೋಡು, ನಾನು ನಮ್ಮಮ್ಮನ ಜೊತೆ ಅಲ್ಲದೆ ಬೇರೆ ಯಾರ ಜೊತೆಗೂ ಜಾಸ್ತಿ ಮಾತಾಡಲ್ಲ, ಮಿತಭಾಷಿ ನಾನು. ಆದರೆ ನಿನ್ನ ವಿಷಯ ಬಂದಾಗ ನಾನು ಜಾಸ್ತಿ ಮಾತಾಡ್ತೀನಿ ಅನಿಸುತ್ತೆ. ನಿನ್ನ ಕಣ್ಣುಗಳನ್ನು ನೋಡಿದಾಗ ಯಾಕೋ ಈ ಮೊದಲು ಇದೇ ಕಣ್ಣುಗಳನ್ನು ಬಹಳ ಹತ್ತಿರದಿಂದ ನೋಡಿದ್ದೀನಿ ಅನ್ನಿಸ್ತಿದೆ. ಆದರೆ ಎಲ್ಲಿ ಅಂತ ನೆನಪಾಗ್ತಿಲ್ಲ. ನಾವಿಬ್ಬರು ಮೊದಲು ಎಲ್ಲಿಯಾದರೂ ಭೇಟಿಯಾಗಿದ್ದೇವಾ? ನಾಳೆ ನಾವಿಬ್ಬರು ನಿನ್ನ ಮನೆಗೆ ಹೋಗ್ತಾ ಇದ್ದೀವಿ. ಈ ವಿಷಯ ಗೊತ್ತಾದರೆ ನಿನಗೆ ತುಂಬ ಖುಷಿಯಾಗುತ್ತೆ ಅಂತ ಗೊತ್ತು ನನಗೆ. ನಿನ್ನಕ್ಕಾಗ ತುಂಬ ಚೆನ್ನಾಗಿ ಕಾಣಿಸ್ತೀಯ. ನಾಳೆ ನಿನ್ನ ತವರು ಮನೆಗೆ ಹೋಗೋ ವಿಷಯ ನಾನೇ ಹೇಳ್ತೀನಿ ನಿನಗೆ. ನಿನ್ನ ಆ ನಗುವನ್ನು ನಾನು ನೋಡಬೇಕು. ನೀನು ನಕ್ಕಾಗ ನನಗೂ ತುಂಬ ಖುಷಿಯಾಗುತ್ತೆ. ಆದರೆ ನನ್ನ ನಗುವನ್ನು ನಾನು ತೋರಿಸಲ್ಲ, ಮನಸ್ಸಲ್ಲೇ ಇಟ್ಕೋತೀನಿ ಎಂದವನ ದೃಷ್ಟಿ ಅವಳ ಕೈಯ ಕಡೆಗೆ ಹೋಯಿತು. ಅವನನ್ನು ಕಾಪಾಡಿದಾಗ ಅವಳ ಕೈಗೂ ಸ್ವಲ್ಪ ಗಾಯವಾಗಿತ್ತು. ಅದನ್ನು ಯಾರೂ ಗಮನಿಸಿರಲಿಲ್ಲ. ಆದರೂ ನೀನು ಧೈರ್ಯವಂತೆ, ನಿನ್ನ ಪ್ರಾಣದ ಬಗ್ಗೆ ಯೋಚಿಸದೆ ನನ್ನ ಕಾಪಾಡಿದೆ. Thank you. ಇದನ್ನು ನೀನು ಎಚ್ಚರವಿದ್ದಾಗ ಹೇಳಿದರೆ ನೀನು ಇನ್ನೂ ಜಂಬ ತೋರಿಸ್ತೀಯ, ಅದಕ್ಕೆ ಮಲಗಿರುವಾಗ ಹೇಳ್ತಿದ್ದೀನಿ ಎಂದವನು ಬಳಿಕ ಅದು ಯಾವಾಗಲೂ ನಿದ್ರಾದೇವಿಗೆ ಶರಣಾದ. ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.